ಒಬ್ಬ ಕಲಾವಿದನ ಧ್ವನಿ ಹೊರಗಡೆ ಎಷ್ಟು ಕೇಳಿಸುತ್ತೋ ಒಳಗಡೆ ಅದಕ್ಕಿಂತ ಹೆಚ್ಚು ಪ್ರತಿಭಾಶಾಲಿಯದು ಧ್ವನಿ ಒಳಗಡೆ ಇರುತ್ತೆ. ಅದು ಆಂತರ್ಯ ಧ್ವನಿ ಹೊರಗಡೆ ಕೇಳಿಸೋಲ್ಲ. ಅದನ್ನು ಕಲಾವಿದೆ ಹೇಳ್ಕೊಂಡಾಗಲೇ ಗೊತ್ತಾಗುವಂಥದ್ದು. ತಾನು ಸಾಧನೆಯ ಮಟ್ಟ ಮುಟ್ಟಿದ್ದು ಕಾಣುತ್ತೆ ಜನರಿಗೆ. ಸಾಧನೆ ಮುಟ್ಟುವರೆಗೆ ಇರುವಂಥ ಪರಿಶ್ರಮ ಇದೆಯಲ್ಲ, ಅದರಿಂದ ಸಾಧನೆ ಇದೆಯಲ್ಲ, ಅದು ಯಾರಿಗೂ ಕಾಣಿಸೋಲ್ಲ. ಅಲ್ಲಿ ಬಂದಂಥ ನೋವುಗಳು, ನಲಿವುಗಳು ಎಲ್ಲವೂ ಅವ್ರ ಜೀವನದ ಒಂದು ಭಾಗ ಆಗಿರುತ್ತೆ. ಒಬ್ಬ ಕಲಾವಿದೆ ಹಾಡ್ತಾಳೆ ಅಂತಂದರೆ ಆ ನೋವು ಕೂಡ ಧ್ವನಿ ಕೊಟ್ಟಿದೆ, ಒಂದು ಸ್ವರ ಕೊಟ್ಟಿದೆ. ಅದು ಆ ಧ್ವನಿ ಕೇಳೋಕ್ಕಾಗೋದಿಲ್ಲ ನಮಗೆ, ಬರೀ ಕಲಾವಿದೆ ಬರೆದಾಗೆ ಗೊತ್ತಾಗೋದು. ಅಪರೂಪದ ಕೃತಿ ಬರೆದಿದ್ದಾರೆ ನಾಗಮಣಿಯವರು, ತುಂಬ ಚೆನ್ನಾಗಿದೆ. ತಮ್ಮ ಜೀವನದುದ್ದಕ್ಕೂ ತಾವು ಪಟ್ಟಂಥ ಕಷ್ಟಗಳನ್ನು, ಸುಖಗಳನ್ನು. ಮತ್ತು ಇನ್ನೊಂದು ಏನಾಗುತ್ತೆ ಗೊತ್ತಾ, ಒಂದು ವಯಸ್ಸು ದಾಟಿದ ಮೇಲೆ ಬಾಲ್ಯದ ನೋವುಗಳೆಲ್ಲ ಸುಖಗಳಾಗ್ಬಿಡ್ತವೆ. ನೆನೆಸ್ಕೊಂಡ್ಬಿಡ್ತೀವಿ, ಎಷ್ಟು ಚೆನ್ನಾಗಿತ್ತಲ್ಲ ಅವಾಗ ಅಂತ. ಹಾಗೆ ನೋವುಗಳನ್ನೆಲ್ಲ ಮರೆತು ಎಲ್ಲ ಸಿಹಿ ಮಾಡಿಕೊಂಡು ಜೇನು ಹುಳದ ಹಾಗೆ ಹನಿಯನ್ನು ಮಾತ್ರ ಜನರಿಗೆ ಕೊಟ್ಟಿದ್ದಾರೆ. ಅದು ಅಂತರಂಗದ ಆಲಾಪ. 75ನೇ ಹುಟ್ಟಿದಹಬ್ಬ ಅಂತ ಹೇಳ್ತಾರೆ. ತುಂಬ ಸಂತೋಷ ಆಯಿತು. ಯಾಕಂದರೆ ಒಬ್ಬ ಕಲಾವಿದೆ ಮಾಗೋ ಲಕ್ಷಣ ಅದು. ಎಷ್ಟು ಮಾಗಿದ್ದಾರೆ ಅಂದರೆ ಅವ್ರ ಧ್ವನಿಯಲ್ಲಿ ಬಂದಿದೆ, ಬನ್ನಿ ಬಂದಿದೆ. ಅವ್ರು ಬರೆದಂಥ ಪುಸ್ತಕ ಇನ್ನು ಸಾವಿರಾರು ಮನಸ್ಸುಗಳನ್ನು ಮುಟ್ಟುತ್ತೆ. ಅದು ಹುಟ್ಟಿದ ದಿವಸ ಆದದ್ದು ಇನ್ನೊಂದು ಸಾಂಕೇತಿಕವಾದದ್ದು. ಇನ್ನೂ ಇಂಥ ಪುಸ್ತಕಗಳು ಬರಲಿ ಅಂತ ಅಪೇಕ್ಷೆ ಮಾಡಿ.
ಇವತ್ತು ಬಬ್ಬೂರು ಕಮ್ಮೆ ಸೇವಾ ಸಮಿತಿಯ ಆಶ್ರಯದಲ್ಲಿ ಜ್ಞಾನದೀಪಿಕಾ ಟ್ರಸ್ಟ್ನವರು ಬಿಡುಗಡೆ ಮಾಡ್ತಾ ಇರುವಂತಹ ಪ್ರಖ್ಯಾತ ಸಂಗೀತ ವಿದುಷಿ ಪ್ರೊಫೆಸರ್ ಜಿ ನಾಗಮಣಿಯವರ ಒಂದು ಆತ್ಮಚರಿತ್ರೆಯ ಗ್ರಂಥವನ್ನು ಲೋಕಾರ್ಪಣೆ ಮಾಡಲಾಗಿದೆ. ಇಂತಹ ಸಂದರ್ಭದಲ್ಲಿ ಶ್ರೀಮತಿ ನಾಗಮಣಿಯವರ ಬಗ್ಗೆ ವಿಶೇಷ ಅಭಿನಂದನೆಗಳನ್ನು ಇಲ್ಲಿ ಸೇರಿದ ಅನೇಕ ವಿದ್ವಾಂಸರುಗಳು ಕೊಟ್ಟಿದ್ದಾರೆ. ಅದರ ಜೊತೆಗೆ ಇವತ್ತಿನ ವಿಶೇಷ ಅಂತಂದರೆ ನಮ್ಮ ಯತಿರಾಜ ಮಠದ ಜೀಯರ್ ಅವರು ಇಲ್ಲಿಗೆ ಬಂದು ಅತ್ಯುತ್ತಮವಾಗಿ ಮಾತನಾಡಿ ಅವರಿಗೆ ಆಶೀರ್ವಾದಗಳನ್ನು ಸಹ ಹೇಳಿದ್ದಾರೆ. ನಾಗಮಣಿಯವರ ಸಂಗೀತ ಸಾಧನೆ ಎಷ್ಟು ಕಷ್ಟದಿಂದ ಅವರು ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಏರಿದ್ದಾರೆ ಸಂಗೀತದಲ್ಲಿ. ನಮ್ಮ ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಯನ್ನು ಪಡೆಯುವವರೆಗೆ ಅವರ ಮೇಲೆ ಬಂದಿದ್ದಾರೆ. ಇನ್ನೂ ಹೆಚ್ಚಿನ ಪ್ರಶಸ್ತಿಗಳಿಗೆ ಸಿಕ್ಕುವುದಕ್ಕೂ ಸಹ ಅವರು ಅರ್ಹರಾಗಿದ್ದಾರೆ ಅನ್ನುವ ಮಾತನ್ನು ವಿಶೇಷವಾಗಿ ಹೇಳ್ತಾ ಅವರಿಗೆ ಎಲ್ಲ ರೀತಿಯ ಶುಭವನ್ನು ನಾನು ಹಾರೈಸ್ತೇನೆ. ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಎಲ್ಲ ರೀತಿಯ ಶುಭವಾಗಲಿ. ನಮಸ್ಕಾರಗಳು.
ಹಮ್ಮಿಕೊಂಡು ಇದು 17ನೇ ಕೃತಿಯನ್ನು ನಾವು ಪ್ರಕಟ ಮಾಡ್ತಾ ಇದ್ದೀವಿ. ಈ ಪ್ರಕಟಣೆ ಮೂಲ ಉದ್ದೇಶ ಸಂಗೀತದಲ್ಲಿ ಅತ್ಯುಚ್ಚ ಸ್ಥಾಯಿಯಲ್ಲಿ ಹೆಸರು ಗಳಿಸಿರ್ತಕ್ಕಂಥ ನಮ್ಮ ಮೈಸೂರು nagamani srinath ಅವರ ರಸಯಾನ, ಸಂಗೀತ ರಸಯಾನವನ್ನು ಒಂದು ಕಡೆ ಹಿಡಿದು ಇದನ್ನೆಲ್ಲ ಮುಂದಿನ ಜನರೇಷನ್ಗೆ ತಲುಪಿಸ್ತಕ್ಕಂಥ ಒಂದು ಪ್ರಮುಖ ಉದ್ದೇಶವನ್ನು ನಮ್ಮ ಟ್ರಸ್ಟ್ ಹಮ್ಮಿಕೊಂಡು ಬಂದು ಇವತ್ತು ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ವಿ. ಇದಕ್ಕೆ ಸಹಕರಿಸಿದ nagamani srinath ಮತ್ತು ಗುರುರಾಜ್ ಕರ್ಜಗಿ, nagamani srinath ಅವರ ಯಜಮಾನರು srinath ಮತ್ತು ಡಾಕ್ಟರ್ ಎ.ವಿ. ಪ್ರಸನ್ನ, ಇಲ್ಲಿ ಈ ಸಮುದಾಯ ಭವನದ ಮುಖ್ಯಸ್ಥರು, ಇವರಿಗೆಲ್ಲ ನಮ್ಮ ಟ್ರಸ್ಟ್ ಪರವಾಗಿ ಹೃತ್ಪೂರ್ವಕ ಧನ್ಯವಾದ ಸಮರ್ಪಿಸ್ತೇನೆ.
nagamani srinath ಮೇಡಮ್ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.